Hello, welcome back to my YouTube channel Ranjitha Raghu vlogs Kannada. ಇವತ್ತು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದೆ. ಹೆಂಗಿದ್ರು ಸಾಂಬಾರ್ ಮಾಡ್ತಾ ಇದ್ದೀನಲ್ಲ, ಕೇಳಿಸ್ತು. ಹೇಗಿದ್ರು ಚಿಕನ್ ಸಾಂಬಾರ್ ರೆಡಿ ಮಾಡ್ತಾ ಇದ್ನಲ್ವ, ಇದು ನಮ್ಮ side Mandya style chicken sambar. But ತುಂಬ ಜನ ಇದೇ ಥರ ಮಾಡ್ತಾರೆ. ನಮ್ಮ ಮನೇಲಿ ಹೇಗೆ ಮಾಡ್ತೀನಿ ಸಾಂಬಾರು ಮಾಡಿದ್ರೆ ಆ ಥರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಮನೇಲೂ ಇದೇ ಥರ ಸಾಂಬಾರು ಏನಾದರೂ ನೀವು ಇದೇ ಪ್ರೊಸೀಜರಲ್ಲಿ ಮಾಡೋದಾದರೆ ನೀವು ಇದೇ ಥರ ಮಾಡೋದು ಅಂತ ಒಂದು ಕಮೆಂಟ್ ಮಾಡಿ, ಇಲ್ಲ ಬೇರೆ ಥರ ಮಾಡ್ತೀರಾ ಅನ್ನೋದಾದರೂ ತಿಳಿಸ್ಕೊಡಿ.
ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಚಿಕನ್ ಅಲ್ಲಿದೆ, ಇಲ್ಲಿದೆ, ಇಲ್ಲೇನೋ ಮಾಡಿ ಇಟ್ಕೊಂಡಿದ್ದಾರೆ. ಬನ್ನಿ ಮೇಡಮ್, ಈ ಕುಕ್ಕರಲ್ಲಿ ನಾವು ಕೂಗ್ಸಿದ್ದೀರಾ?
ಅದು ಬೇರೆ ಸಪ್ರೇಟ್.
ಏನದು?
ಅದು ಚಿಕನ್ನೇ, ಬಟ್ ಅದು ಸಪ್ರೇಟ್ ಏನೋ ಮಾಡ್ತಾ ಇದ್ದೀನಿ.
ಏನು ಅಂತ ಹೇಳಲ್ವಾ?
ಆಮೇಲೆ ಹೇಳ್ತೀನಿ. ಸೊ ಇವಾಗ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ ಚಿಕನ್ ಸಾಂಬಾರು ಮಾಡೋಕ್ಕೆ ಅಂತ ತೋರಿಸ್ತೀನಿ, ಆಯಿತಾ?
ಓಕೆ. ಓಕೆ.
ಆಲ್ರೆಡಿ ನೀನು ತೋರಿಸಿದ್ಯಾ ಅಲ್ವಾ? ನೋಡಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಕಾಯಿ, ಚಕ್ಕೆ, ಲವಂಗ ಮತ್ತು ಹುರ್ಗಡ್ಲೆ ಇಷ್ಟನ್ನು.
ಹಾಂ, ಇದನ್ನೆಲ್ಲ ಹಾಕ್ಕೊಂಡು ಬಾಯಲ್ಲಿ ಕಚಪಚ ಅಂತ ಅಗ್ದು ಬಿಡ್ಬೇಕು ಅಲ್ವಾ?
ಆಹಾ, ಇಲ್ಲ, ರುಬ್ಬೇಕು.
ಅದನ್ನೇ ಹೇಳಿದ್ದು.
ಆದರೆ ಏನು ಗೊತ್ತಾ, ಕೆಲವರು ಇದನ್ನೆಲ್ಲನೂ ಎಣ್ಣೆಯಲ್ಲಿ ಒಂದ್ಸರಿ ಫ್ರೈ ಮಾಡಿ ಆಮೇಲಿಂದ ರುಬ್ತಾರೆ.
ಹಾಂ,
ಬಟ್ ನಾನೇನು ಆ ಥರ ಮಾಡಲ್ಲ. ಒಂದೊಂದ್ಸಲಿ ಆ ಥರ ಮಾಡ್ತೀನಿ, ಒಂದೊಂದ್ಸಲಿ ಹಿಂಗೆ ಡೈರೆಕ್ಟು ರುಬ್ತೀನಿ. ಸೊ ಇವಾಗ ಎಲ್ಲನೂ ಮಸಾಲೆ
ಗಸಗಸೆ.
ಚೂರು.
ಓಕೆ, ಚೂರು ಅಂದರೆ ಅರ್ಧ ಸ್ಪೂನು. ಹಂಗೆ ಸ್ಪೂನು ಬಿಟ್ಬಿಟ್ಟು ರುಬ್ಬೇಕಾ?
ಇಲ್ಲ, ನನಗೆ ತಗೋತೀನಿ,
ಹ್ಞೂ, ಓಕೆ.
ನಾನು ಇದನ್ನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ.
ಅದೇ ಏನಮ್ಮ ಇದು ಎಲ್ಲ ಗಡ್ಡೆ ಗಡ್ಡೆ ಥರ ಇತ್ತು, ಎಲ್ಲ ನುಣ್ಣಗಾಗ್ಬಿಟ್ಟೈತೆ.
ಹೌದು, ಇದನ್ನು ಧನ್ಯನೂ ಆಲ್ರೆಡಿ ಒಂದೊಂದ್ಸಲಿ ಧನ್ಯಾನೇ ರೋಸ್ಟ್ ಮಾಡಿ ನಾನು ಹಾಕ್ತೀನಿ. ಇವಾಗ ಟೈಮ್ ಇಲ್ಲ, ಅದಕ್ಕೋಸ್ಕರ ಧನಿಯಾ ಪೌಡರೇ ಹಾಕ್ತಾಯಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು.
ಖಾರಕ್ಕೆ ಧನಿಯಾ ಪೌಡ್ರಾ? ಖಾರಕ್ಕೆ ಖಾರದ ಪುಡಿ ಅಲ್ವಾ ಹಾಕೋದು?
ಧನ್ಯಾನೂ ಹಾಕ್ತಾರೆ.
ಹೌದಾ? ಹಾಂ, ಇದು
ಈಗ ಖಾರದ ಪೌಡರ್ 1 ಸ್ಪೂನ್ ಹಾಕ್ತಾಯಿದ್ದೀನಿ.
ಹ್ಞೂ, ಇದನ್ನ ತಿರ್ಗಾ ರುಬ್ಬೇಕಾ?
ಹೌದು, ಸ್ವಲ್ಪ ಒಂದು ರೌಂಡ್ ರುಬ್ಬೇಕು.
ಮುಂಚೆನೇ ಹಾಕ್ಬಿಟ್ಟು ರುಬ್ಬಿಡೋದು ಒಟ್ಟಿಗೆ.
ಫಸ್ಟು ಅದು ಕಾಯಿ ಟೊಮೆಟೊ ಎಲ್ಲ ಫಸ್ಟ್ ಚೆನ್ನಾಗಿ ಗ್ರೈಂಡ್ ಆಗಲಿ ಅಂತ.
ಓ, ಈಗ ಮತ್ತೆ ಧನಿಯಾ ಪುಡಿ ಖಾರದ ಪುಡಿ ಹಾಕಿ ರುಬ್ಬಿದ್ಮೇಲೆ ಈ ಥರ ಇರುತ್ತೆ, ಗಮ್ಮಂತದೆ ಆ್ಯಕ್ಚುಲಿ.
ನಾನು ಆಲ್ರೆಡಿ ಒಂದು ಈರುಳ್ಳಿನ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಇದೇನು? ಏನಕ್ಕೆ
ಇವಾಗ ಹೇಳ್ತೀನಿ ಒಗ್ಗರಣೆಗೆ.
ಇವಾಗ ಹೇಳ್ತೀಯ? ಕುಕ್ಕರ್ ಇಟ್ಟ ಮೇಲೆ ಸ್ಟವ್ವಿಗೆ ಬೆಂಕಿ ಹಚ್ಚಬೇಕು. ಅದಾದ ನಂತರ ಒಂದು ಚೂರು ಕುಕ್ಕರು ಕಾದ ನಂತರ ಒಂಚೂರು ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಹಾಕಲ್ವಾ?
ನೀರಿದೆಯಲ್ಲ,
ಅಲ್ಲ, ಹಾಕ್ತೀರಲ್ಲ, ನಾನೇನೋ ಸುಮ್ಮನೆ ಹೇಳ್ಬಿಟ್ಟೆ ಅನ್ಕೊಬಿಟ್ಟೆ.
ನೀರೆಲ್ಲ ನೋಡು ಸ್ವಲ್ಪ ಡ್ರೈ ಆಗಬೇಕು.
ಓಕೆ. ತೊಳೆದಿರುವ ಪಾತ್ರೆಯಲ್ಲಿ ನೀರು ಉಳಿದಿರುತ್ತದೆ. ಆ ನೀರು ಸ್ವಲ್ಪ ಡ್ರೈ ಆಗುವಂತೆ ಕುಕ್ಕರನ್ನು ಬಿಸಿ ಮಾಡಿಕೊಳ್ಳತಕ್ಕದ್ದು. ಅದಾದ ನಂತರ ಹೇಳ್ತೀನಿ ರೀ, ನೀವು ಕಾಯ್ತಾ ಇದ್ದೀರ, ನಾನು ಕಾಯ್ತಾ ಇದ್ದೀನಿ. ಏನು ಮಾಡೋಣ, ಹೊಟ್ಟೆ ಬೇರೆ ಹಸಿತೈತೆ.
ಹಾಂ, ಕುಕ್ಕರು ಕಾದ ನಂತರ
ಸ್ವಲ್ಪ ಎಣ್ಣೆ,
ಸ್ವಲ್ಪ ಎಣ್ಣೆ ಹಾಕಿಕೊಳ್ಳಬೇಕು. ಸ್ವಲ್ಪ ಏನಿಲ್ಲ, ಜಾಸ್ತಿನೇ ಆಗ್ತಾವಳೆ ನನ್ನ ಹೆಂಡ್ತಿ.
ಇಲ್ಲ ನಿಮಗೆ ಬಾಟಲಲ್ಲಿ ಹಾಕ್ತಾ ಇರೋದ್ರಿಂದ ಜಾಸ್ತಿ ಅಂತ ಅನ್ಸುತ್ತೆ, ಅದೊಂದು ಸ್ವಲ್ಪನೇ ಹಾಕಿರೋದಷ್ಟೆ.
ಓಕೆ ಓಕೆ, ಅದಾದ ನಂತರ
ಚೂರು ಎಣ್ಣೆ ಕಾಯಬೇಕು.
ಎಣ್ಣೆ ಕಾದ ನಂತರ
ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಆಲ್ರೆಡಿ ಈರುಳ್ಳಿ ಪೇಸ್ಟ್ ಮಾಡಿದ್ದೀನಲ್ಲ, ಈರುಳ್ಳಿ ಪೇಸ್ಟ್ ಹಾಕೋದು.
ಈರುಳ್ಳಿ ಪೇಸ್ಟನ್ನು ಹಾಕಿಕೊಳ್ಳಬೇಕು.
ಅದಕ್ಕೆ
ಅದಾದ ನಂತರ ಅರಿಶಿಣವನ್ನು ಹಾಕಿಕೊಳ್ಳಬೇಕು. ಅದಾದ ನಂತರ ಕೈಯಲ್ಲಿ ಅಲ್ಲ, ಸೌಟಲ್ಲಿ ಅಳ್ಳಾಡಿಸಬೇಕು.
ಕೈಯಲ್ಲಿ
ಇಲ್ಲ, ಸೌಟಲ್ಲಿ.
ಆಮೇಲೆ ತೊಳೆದಿಟ್ಕೊಂಡಿರೋ ಚಿಕನ್.
ಅದಾದ ನಂತರ ಚಿಕನನ್ನು, ಅಯ್ಯೋ ಪಾಪ ಕೋಳಿ ಏನೇನು ಗಡಾಡ್ತೈತೆ.
ಪಾಪ ನಂಗಾರು ತಿನ್ನಕ್ಕೆ ಬಿಟ್ಬಿಡ್ತೀಯಾ? ತಿನ್ನಕ್ಕೆ ಬಿಟ್ಬಿಡ್ತೀಯಾ?
ನಾವು ಗೌಡ್ರಾಗಿ ಚಿಕನ್ ತಿನ್ನೋದು ಬಿಟ್ಬಿಟ್ರೆ ಗೌಡ್ರು ಬೇಡ ಬಿಡು.
ಸ್ವಲ್ಪ ಉಪ್ಪು,
ಹಾಂ, ಸ್ವಲ್ಪ ಉಪ್ಪು, ಸ್ವಲ್ಪ ಅಲ್ಲ, 2 ಸ್ಪೂನ್ ಉಪ್ಪು, 2 ಸ್ಪೂನ್ ಅಲ್ಲ, 2 ಸರಿ ಉಪ್ಪು
ಒಂದು 5 ನಿಮಿಷ ಇದು ಚೆನ್ನಾಗಿ
ಬೇಯಬೇಕು. ಅಲ್ಲಿವರೆಗೂ ನಾನು ಬ್ರೇಕ್ ತಗೋತೀನಿ. Thank you friends, bye.
ನಾನು ಬೇಯಿಸಿದ್ದೀನಿ.
ಓಕೆ, 5ರಿಂದ 10 ನಿಮಿಷ ಬೇಯಿಸಿದ್ದೀರಾ.
ಈಗ ರುಬ್ಕೊಂಡಿರೋ ಮಸಾಲೆ ಹಾಕೋದು.
ಓ ಫುಲ್ಲು ಇದು ಮಂಡ್ಯ ಸ್ಟೈಲು ಚಿಕನ್ ಸಾಂಬಾರಾ?
ಆಲ್ಮೋಸ್ಟ್ ತುಂಬ ಜನ ಇದೇ ಥರ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ನಾನು ಮಾಡೋದು
ಇಲ್ಲ, ಚೆನ್ನಾಗಿದೆ ಬಿಡಿ. ಹಿಂಗೆ ಕೊಟ್ಬಿಟ್ರೆ
ಹಿಂಗೆ ಕೊಟ್ಬಿಟ್ರೆ ಹಸಿ ವಾಸನೆ ಇರುತ್ತೆ.
ಉಳಿದಿರುವಂತಹ ಕುಕ್ಕರ್ ಜಾರಿನಲ್ಲಿರುವ ಮಸಾಲೆಗೆ ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ಅಳ್ಳಾಡಿಸಿ ಚೆನ್ನಾಗಿ ಇದರೊಳಗೆ ಉಯ್ದು ಬಿಡಿ ಅಷ್ಟೆ. ಹ್ಞೂ, ಅಷ್ಟೇ ಅಷ್ಟೇ. ಚೆನ್ನಾಗಿ ಅಳ್ಳಾಡಿಸ್ಬಿಟ್ಟು ನೋಡಿ, ಹಿಂಗೆ ನೀರು ಥರ ಉಯ್ದು ಬಿಡಬೇಕು. ಉಯ್ದಾದಮೇಲೆ ನನ್ನ ಹೆಂಡ್ತಿ ಹೇಳ್ತಾಳೆ, ನನಗೂ ಗೊತ್ತಿಲ್ಲ, ಗಮ್ಮಂತದೆ ಆ್ಯಕ್ಚುಲಿ, ಹೊಟ್ಟೆ ಹಸ್ತಿರೋದಕ್ಕೂ ಅದಕ್ಕೂ. ಅಯ್ಯೋ ಶಿವನೇ, ಬರ್ಗೆಟ್ಟವನಿಗೆ ಪರ್ಸೆ ಮಾಡ್ದಂಗೆ ಆಗ್ಬಿಟ್ಟಿದೆ. ಒಂಚೂರು ಬೇಗ ಮಾಡಮ್ಮ,
ಮಾಡ್ತಾಯಿದ್ದೀನಿ.
ಅಡುಗೆ ಮಾಡಮ್ಮ ಅಂದಿತ್ತು
ನೀರು ಎಷ್ಟು ಬೇಕು ಎಷ್ಟು ಹಾಕೋಬೇಕು.
ಸಾಂಬಾರಿಗೆ. ಓಕೆ, ಉಪ್ಪು
ಉಪ್ಪು ಇನ್ನೊಂದು ಸ್ವಲ್ಪ ಹಾಕಿ.
ಇದಕ್ಕೊಂಚೂರು ಮುದ್ದೆ ಗಿದ್ದೆ ಇದು ಬಿಟ್ರೆ ಸೂಪರ್.
ಸ್ವಲ್ಪ ತೆಳುಗ್ ಬೇಕು ಅನ್ನೋರು ಚೂರು ನೀರು ಸ್ವಲ್ಪ ಜಾಸ್ತಿ ಹಾಕೋತಾರೆ. ಅದು ಹೆಂಗಿದ್ರು ಕೂಗಿದ್ಮೇಲೆ ಕರೆಕ್ಟ್ ಆಗುತ್ತೆ.
ಓಕೆ.
ಉಪ್ಪು ಆವಾಗಲೇ ಸ್ವಲ್ಪ ಹಾಕೊಂಡಿದ್ನಲ್ವಾ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ.
ಹಾಂ,
ಅದಾದಮೇಲೆ ಬೇಕಾದರೆ ನೋಡಿ ಹಾಕೊಳ್ಳೋದಷ್ಟೆ. ಸುಮ್ಮನೆ ಆಮೇಲೆ ಜಾಸ್ತಿ ಉಪ್ಪಾಗಿಬಿಟ್ರೆ
ಚೆನ್ನಾಗಿರಲ್ಲ.
ಎಸ್. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು
ಕ್ಲೋಸ್ ಮಾಡಿ, ನಾನು ಒಂದು ಅರ್ಧ ಅವರ್ ನಿದ್ದೆ ಮಾಡಿರ್ತೀನಿ.
ಅಷ್ಟೊತ್ತೆಲ್ಲ ಮಾಡಿದ್ರೆ ಊಟನೇ ಮಾಡಿಬಿಡ್ಬೋದು ನೀನು ಅರ್ಧ ಅವರ್ ನಿದ್ದೆ ಮಾಡೋಷ್ಟರಲ್ಲಿ.
ಓಕೆ, ಗಮ್ ಅಂತ ಇದೆ. ಒಂಚೂರು ಹಾಕು ಕೈಯಲ್ಲಿ, ನೆಕ್ ನೋಡ್ತೀನಿ. ಯವ್ವ ಯವ್ವ ಸೋಡ ಚೆನ್ನಾಗಿದೆ. ಒಂಚೂರು ಮಸಾಲೆ ಸ್ಮೆಲ್ಲೆಲ್ಲ ಹಂಗೆ ಇದೆ ಆ್ಯಕ್ಚುಲಿ.
ಅದೇ ಅದು ಕೂಗಬೇಕು, ಕೂಗಿದ್ಮೇಲೆ
ಹಾಂ, ಕೂಗಬೇಕು ಅಷ್ಟೆ.
ಮಸಾಲೆ ಸ್ಮೆಲ್ ಹೋದ್ಮೇಲೆ ನಿಮಗೆ ಚೆನ್ನಾಗಿರುತ್ತೆ. ಈಗ ಕ್ಯಾಪ್ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಬೇಕು.
ಓ, ಬಿಸಿ ರಾಗಿ ಮುದ್ದೆ ಜೊತೆಗೆ ಒಂದು ಸ್ವಲ್ಪ ರೈಸು, ಹಾಗೆ ಒಳ್ಳೆ ನಾಟಿ ಕೋಳಿ ಸಾರ. ಆ್ಯಕ್ಚುಲಿ ಮೂಳೆ ಕೋಳಿ ಇದು, ಚೆನ್ನಾಗಿರುತ್ತೆ ಸಾಂಬಾರಿಗೆ.
ಹೌದು. ಆವಾಗಲೇ ಏನು ಅಂತ ಕೇಳ್ತಾ ಇದ್ದಲ್ಲ ನೋಡು,
ಓ, ಚಿಕನ್ ಗೊಜ್ಜು
ಸುಮ್ಮನೆ ಡ್ರೈ, ಅದು ಗೊಜ್ಜಲ್ಲ, ಡ್ರೈ ಥರ ಮಾಡಿದ್ದೀನಿ ಅಷ್ಟೇ.
ಅದನ್ನು ಮಾಡಿಕೊಡೋದು ಹೇಳ್ಕೊಡು. ಅದು ನಿನ್ನ ರೆಸಿಪಿ ಅಂತ ನನಗೆ ಗೊತ್ತು, ನೀನು ಯಾರಿಗೂ ಹೇಳ್ಕೊಡಲ್ಲ ಅಲ್ಲ
ಆಯ್ತು, ನೆಕ್ಸ್ಟ್ ಟೈಮ್. ಆ ಥರ ಎಲ್ಲ ಏನೂ ಇಲ್ಲಪ್ಪ.
ಕಳ್ಳಿ.
ಹಂಗಾಗಿದ್ರೆ ಇವಾಗ ನಾನು ಸಾಂಬಾರೆಲ್ಲ ಹೇಳ್ದೆ ಇರ್ತೀನ. ಹೆಂಗಿದೆ ಅಮ್ಮು ಟೇಸ್ಟು?
ಸಖತ್ತಾಗಿದೆ, ಖಾರ ಖಾರವಾಗಿ ಮಂಡ್ಯ ಸ್ಟೈಲು. ಸೂಪರ್. ಆ್ಯಕ್ಚುಲಿ ನಾನು ಏನು ಮಾಡ್ತಿದ್ದೀನಿ ಅಂತ ಕೇಳು.
ಏನು ಮಾಡ್ತಿದ್ಯಾ?
ನಾನೇನು ಮಾಡ್ತಿದ್ದೀನಿ ಅಂದರೆ ನಿಮ್ಮದು ವೀಡಿಯೋನ ಬ್ರಾಡ್ಕಾಸ್ಟ್ಗೆ ಹಾಕ್ತಾಯಿದ್ದೀನಿ ಎಲ್ಲರಿಗೂ.